ಅಥವಾ ವಿದ್ಯೆಯ ದೃಷ್ಟಿಯಲ್ಲಿ ತಾನು ಯಾರಿಗೆ ಮಗನಾಗಿದ್ದಾನೆ? ಗುರು ವಿದ್ವೇಷಿಣಶ್ಚೈವ, ಎರಡು ತರಹದ ಮಕ್ಕಳು. ಜನ್ಮ ಕೊಟ್ಟಂತಹ ತಂದೆ ಒಂದು, ವಿದ್ಯೆಯನ್ನು ಕೊಟ್ಟಂತಹ ತಂದೆ. ಆ ವಿದ್ಯೆಯನ್ನು ಕೊಟ್ಟವರಿಗೂ ತಂದೆ ಅಂತ ಕರೀತಾರೆ. ಅನ್ನದಾತ ಭಯತ್ರಾತ ಯಶ್ಚ ವಿದ್ಯಾಂ ಪ್ರಯಚ್ಛತಿ, ವಿದ್ಯೆಯನ್ನು ಕೊಟ್ಟವನು ತಂದೆ ಅಂತ ಹೇಳಿದ್ದಾರೆ. ಆ ವಿದ್ಯೆಯನ್ನು ಕೊಟ್ಟಂತಹ ತಂದೆ ಅರ್ಥಾತ್ ಗುರು, ಅವನ ಮೇಲೆ ಯಾರು ದ್ವೇಷವನ್ನ ಅಸೂಯೆಯನ್ನು ಮಾಡ್ತಾರೆ, ತಾನು ವಿದ್ಯೆಯ ದೃಷ್ಟಿಯಲ್ಲಿ ಮಗನಾಗಿ ಮಾಡಬೇಕಾದ ಕರ್ತವ್ಯ ಮಾಡಲಿಲ್ಲ ಅನ್ನೋದಕ್ಕಾಗಿಯೂ ಅವನಿಗೆ ಮಗನಾಗಿಲ್ಲ. ಆದ್ದರಿಂದ ಮಕ್ಕಳಾಗಿಲ್ಲ ಅನ್ನುವಂತಹ ಒಂದು ಸಣ್ಣ ಫಲಕ್ಕೆ ಇಷ್ಟು ತರಹದ ಕಾರಣಗಳಿವೆ. ಇದರಲ್ಲಿ ಯಾವುದಾದರೂ ಆಗಿರಬಹುದು, ಅಂಥವರಿಗೆ ಮಕ್ಕಳಾಗುವುದಿಲ್ಲ. ಮಕ್ಕಳಾಗದೇ ಇದ್ದಂತಹ ವ್ಯಕ್ತಿಗಳನ್ನ ನೋಡಿ ನಿಂದೆ ಮಾಡಲಿಕ್ಕಲ್ಲ, ಆದರೆ ಯಾರಿಗೆ ಮಕ್ಕಳಾಗಿರೋದಿಲ್ಲ ಅವರು ಈ ತರಹದ ಕರ್ಮಗಳು ನನ್ನಿಂದ ಜನ್ಮಾಂತರದಲ್ಲಿ ನಡೆದಿರಬಹುದು, ಯಾವುದು ಮಾಡಿದ್ದೇವೆ ಅಂತ ಅನ್ನೋದು ಗೊತ್ತಿಲ್ಲ, ಆದರೆ ಅಂಥದ್ದೇನಾದರೂ ಆಗಿದ್ರೆ ಆ ವಿಧವಾದ ಅಪರಾಧವನ್ನು ಕ್ಷಮಾ ಮಾಡು, ಪುನಃ ಪುನಃ ಈ ತರಹದ ಅಪರಾಧಗಳನ್ನು ನನ್ನಿಂದ ಮಾಡಿಸಬೇಡ ಎಂಬುದಾಗಿ ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಳ್ಳಬೇಕು. ಎಲ್ಲಕ್ಕೂ ಮೇಲಾಗಿ ಕೆಲವರು, ಯಾಕಂದ್ರೆ ಒಬ್ಬೊಬ್ಬರಿಗೆ ಒಂದೊಂದು ಇದರೊಳಗೆ ಯಾವುದಾದ್ರೂ ಇದ್ದೇ ಇರ್ತದೆ, ಅದಕ್ಕೆ ಇಂತಿಂತಹ ಪಾಪಗಳನ್ನು ಹೇಳ್ತಾರೆ ಅಂದ್ರೆ ನಮ್ಮನ್ನೇ ಬೈತಾ ಇದ್ದಾರೆ ಇವರು ಅಂತ ತಿಳಿಬೇಡಿ. ವೇದವ್ಯಾಸದೇವರು ಬೈತಾ ಇದ್ದಾರೆ. ಆದರೆ ಯಾವುದೇ ವ್ಯಕ್ತಿ ಇಲ್ಲ ಸಂಸಾರದೊಳಗಿದ್ದಾನೆ ಅಂದ್ರೆ ಪಾಪದಿಂದ ಇರ್ತಾನೆ. ಬ್ರಹ್ಮದೇವರಂತಹ ಕೇವಲ ಸುಖ ಪ್ರಾರಬ್ಧ ಪುಣ್ಯನೇ ಇದ್ದಂತಹ ಮಹಾನುಭಾವರನ್ನ ಬಿಡಿ, ಆದರೆ ನಮ್ಮಂತಹ ಮನುಷ್ಯರು ಸಂಸಾರದೊಳಗಿದ್ದೇವೆ ಅಂದ್ರೆ ಪಾಪದಿಂದಲೇ ಇರ್ತೇವೆ. ಅದನ್ನು ಹೇಳ್ಕೊಂಡಿರೋದಿಲ್ಲ ಇಷ್ಟೇ ಹೊರತು ಪ್ರಾರಬ್ಧ ಕರ್ಮ ಶೇಷಸ್ತು ವಿರಜಾತರಣಾವಧಿ ಅಂತ ಹೇಳಿದ್ದಾರೆ. ಅಪರೋಕ್ಷ ಜ್ಞಾನವಾದ ಮೇಲೂ ಪ್ರಾರಬ್ಧ ಕರ್ಮಗಳು ಉಳಿದಿರುತ್ತದೆ. ವಿರಜಾ ನದಿ ಸ್ನಾನವಾಗಿ ಲಿಂಗಭಂಗವಾಗುವ ತನಕನೂ ಪ್ರಾರಬ್ಧ ಕರ್ಮ ಶೇಷ ಇರುತ್ತದೆ ಅಂತ ಹೇಳ್ತಾರೆ. ಅಂದಮೇಲೆ ಒಂದಿಲ್ಲ ಒಂದು ಕರ್ಮ ಮಾಡಿದ್ದೇವೆ ಅಂತ ಅನ್ನೋದಕ್ಕಾಗೇನೆ ನಮಗೆ ದೇಹ ಬಂದಿದೆ, ನಾವು ಮನುಷ್ಯರಾಗಿದ್ದೇವೆ, ಕಷ್ಟ ನಷ್ಟ ಅನುಭವಿಸ್ತೇವೆ, ಕೆಲವು ಸಲ ಪುಣ್ಯ ಇದ್ರೆ ಸುಖವನ್ನು ಅನುಭವಿಸ್ತಾ ಇರ್ತೇವೆ. ಆದ್ದರಿಂದ ಇಂತಿಂತಹ ಕರ್ಮಗಳನ್ನು ಮಾಡಿದ್ದಕ್ಕಾಗಿ ಹೀಗಾಗಿದೆ ಅಂತಂದ್ರೆ ಇದು ನಮ್ಮನ್ನೇ ಬಟ್ಟು ಮಾಡಿ ಬೈತಾ ಇದ್ದಾರೆ ಅಂತ ತಿಳಿಬೇಕಾಗಿಲ್ಲ. ಎಲ್ಲರೂ ಪಾಪ ಮಾಡಿದ್ದಕ್ಕಾಗೇನೆ ಬದುಕಿದ್ದೇವೆ. ಇನ್ನು ಮೋಕ್ಷಕ್ಕೆ ಹೋಗಿಲ್ಲ ಅಂತಂದ್ರೆ ಪಾಪ ಮಾಡಿದ್ದಕ್ಕಾಗೇನೆ ಇದ್ದೇವೆ, ಇನ್ನೂ ಸಾಧನೆ ಪೂರ್ಣ ಆಗಿಲ್ಲ ಅನ್ನೋದಕ್ಕಾಗೇ ಇದ್ದೇವೆ. ಆದ್ರಿಂದ ಅದು ಶುದ್ಧ ವಿಷಯ. ಒಂದಿಲ್ಲ ಒಂದು ತಪ್ಪು ಮಾಡಿದ್ದಕ್ಕೆ ನಾವಿಲ್ಲಿ ಇದ್ದೇವೆ ಅನ್ನುವುದು ಗ್ರಹೀತ. ಏನ್ ತಪ್ಪು ಮಾಡಿದ್ದೀರಿ ಅಂತ ತೋರಿಸ್ತಾ ಇದ್ದಾರಷ್ಟೇ ಹೊರತು ವೇದವ್ಯಾಸ ದೇವರು ಇದನ್ನ ಹೇಳದೇ ಇದ್ದ ಮಾತ್ರಕ್ಕೆ ನಾವು ಬಹಳ ಶುದ್ಧರಾಗಿರ್ತೇವೆ, ನೀವು ಸುಮ್ಮನೆ ಇದನ್ನೆಲ್ಲ ಬಿಚ್ಚಿ ಬಿಚ್ಚಿ ಹೇಳ್ತಾ ಇದ್ದೀರಿ ಅಂತ ಅನ್ಕೊಳ್ಬೇಕಾಗಿಲ್ಲ. ಒಂದಿಲ್ಲ ಒಂದು ದೋಷಗಳು ಅಥವಾ ಎಲ್ಲಾ ದೋಷಗಳು ಒಂದೊಂದು ಜನ್ಮದೊಳಗೆ ಒಬ್ಬೊಬ್ಬರಿಗೆ ಅಭಿವ್ಯಕ್ತವಾಗತ್ತಷ್ಟೇ.
ಈ ಜನ್ಮದೊಳಗೆ ಮಕ್ಕಳಾದರೂ ಜನ್ಮಾಂತರದೊಳಗೆ ಮಕ್ಕಳಾಗದೇ ಇರಬಹುದು. ಅವನು ಮಾಡಿದಂತಹ ಪಾಪ ಮುಂದಿನ ಜನ್ಮಕ್ಕೆ ಫಲಿಸಬಹುದು, ಅದರ ಮುಂದಿನ ಜನ್ಮಕ್ಕೆ ಫಲಿಸಬಹುದು, ಹೇಳಲಿಕ್ಕಾಗುವುದಿಲ್ಲ. ಆದ್ದರಿಂದ ಯಾವ ಪಾಪಗಳನ್ನ ಯಾರು ಮಾಡಿದ್ದಾರೆ, ಯಾರು ಬಿಟ್ಟಿದ್ದಾರೆ ಅಂತ ಹೇಳಲಿಕ್ಕಾಗುವುದಿಲ್ಲ. ಅವರವರು ಮಾಡಿದಂತಹ ಪಾಪಗಳು ಫಲವನ್ನು ಅನುಭವಿಸುವಾಗ ಅಭಿವ್ಯಕ್ತವಾಗುತ್ತಷ್ಟೇ. ಆದ್ದರಿಂದ ಗುರುದ್ವೇಷವನ್ನಾಗಲಿ, ಪರಪುತ್ರರ ಮೇಲೆ ಅಸೂಯೆಯನ್ನಾಗಲಿ, ಹಿಂಸೆಯನ್ನಾಗಲಿ ಮಾಡಬಾರದು ಅಂತ ಹೇಳ್ತಾರೆ. ಇನ್ನು ಕೆಲವರಿಗೆ ಯಾವಾಗಲೂ ಉದ್ವೇಗ, ಸಂಕಟ, ಏನೋ ಒಂದು ತರಹದ ಮನಸ್ಸಿಗೆ ಅಸಮಾಧಾನ, ಅಶಾಂತಿ ಇರುತ್ತೆ. ಏನ್ ಮಾಡಿದ್ರೂ ಅಶಾಂತಿ, ಬಹಳ ಹೆದರಿಕೆ ಆಗತ್ತೆ, ಗಾಬರಿ ಆಗತ್ತೆ, ಸುಮ್ಮನೆ ಗಾಬರಿ ಆಗತ್ತೆ. ಹೀಗೆಲ್ಲ ಯಾಕೆ ಆಗ್ತದೆ ಅಂದ್ರೆ, ಇನ್ನೊಬ್ಬರನ್ನ ಹೆದರಿಸಿದ್ರೆ, ವ್ಯರ್ಥವಾಗಿ ಇನ್ನೊಬ್ಬರಿಗೆ ಹೆದರಿಸ್ತಾರೆ ಕೆಲವರು. ಏನೋ ಪತ್ರ ಬರೆದು ಬಿಡು, ಹೆಸರಿಲ್ಲದೆ ಪತ್ರ ಬರೆಯೋದು ಹೆದರಿಸೋದು, ಸುಮ್ಮನೆ ಫೋನ್ ಮಾಡಿಬಿಡೋದು ಹೆದರಿಸೋದು, ಅಥವಾ ಕತ್ತಲೆಯಲ್ಲಿ ಹೆದರಿಸೋದು, ನಾನಾ ರೀತಿಯಿಂದ ಹೆದರಿಸುವಂತಹ ಉಪಾಯಗಳಿವೆ. ಭೀಷಯಂತಿ ಪರಾನ್ನಿತ್ಯಂ ಅಂಥವರಿಗೆ ಜನ್ಮಾಂತರದೊಳಗೆ ಏನು ಮಾಡಿದ್ರೂ ಹೆದರಿಕೆ ಆಗುತ್ತೆ. ರಾತ್ರಿ ಮಲಗಿದಲ್ಲಿ ಒಂದೇ ಸಲಕ್ಕೆ ಹೆದರಿಕೆ ಆಗುತ್ತೆ, ಎಚ್ಚರವಾಗಿ ಬಿಡ್ತದೆ, ಏನ್ ಮಾಡಬೇಕು ಗೊತ್ತಾಗುದಿಲ್ಲ. ಯಾಕೆಂದ್ರೆ ಜನ್ಮಾಂತರದಲ್ಲಿ ಹೀಗೆ ಹೆದರಿಸಿರ್ತಾರೆ. ಆ ರೀತಿಯಾಗಿ ಇನ್ನೊಬ್ಬರಿಗೆ ಭೀಷಣವನ್ನು ಮಾಡಬಾರದು. ನರಸಿಂಹದೇವರ ವಿಶೇಷವಾದ ಉಪಾಸನೆಯನ್ನು ಮಾಡಿ ಈ ಜನ್ಮದಲ್ಲಿ ಆಗುವ ಭೀತಿಯನ್ನು ಪರಿಹಾರ ಮಾಡಿಕೊಂಡು ಜನ್ಮಾಂತರದಲ್ಲಿ ಪುನಃ ಇನ್ನೊಬ್ಬರಿಗೆ ಭೀಷಣವನ್ನು ಮಾಡುವ ದುರ್ಬುದ್ಧಿಯನ್ನು ಕೊಡಬೇಡ ಅಂತ ದೇವರಲ್ಲಿ ಬೇಡಿಕೊಳ್ಳಬೇಕು. ಅಥವಾ ಯಾರು ಸಾಲಕ್ಕೆ ಸಾಲದ ವ್ಯವಹಾರವನ್ನ ಮಾಡ್ತಾ ಬಡ್ಡಿ ವ್ಯವಹಾರ ಮಾಡ್ತಾರೆ, ಬಡ್ಡಿ ವ್ಯವಹಾರನೂ ಒಂದು ವಿಹಿತವೇ ವೈಶ್ಯರಾದವರಿಗೆ. ಆದರೆ ಎಷ್ಟು ಬೇಕೋ ಅಷ್ಟು ಬಡ್ಡಿ ವ್ಯವಹಾರ ಮಾಡಬೇಕೇ ಹೊರತು ಬಡ್ಡಿ ಮೋಸವನ್ನು ಮಾಡಬಾರದು. ದರಿದ್ರರಾದವರಿಗೆ ಹೆಚ್ಚು ಬಡ್ಡಿ ಮಾಡಬಾರದು, ಒಂದೇ ವ್ಯವಹಾರ ಇರಬಾರದು ಬಡ್ಡಿ ವ್ಯವಹಾರದೊಳಗೆ. ಅಥವಾ ದರಿದ್ರರು ತಿಳುವಳಿಕೆ ಇಲ್ಲದೆ ಇದ್ದವರು ಅಂತ ಅನ್ನೋದಕ್ಕೆ ಅವರಿಗೆ ಮೋಸ ಮಾಡಿ ಹೆಬ್ಬೆಟ್ಟು ಹೊತ್ತಿಸಿಕೊಂಡು ಅತಿಯಾದ ಬಡ್ಡಿಯನ್ನ ಅವರ ಮೇಲೆ ಹೇರಿ ಹಿಂಸೆ ಮಾಡಿ ಅವರಿಂದ ಬಡ್ಡಿಯನ್ನು ವಸೂಲು ಮಾಡ್ತಾರಲ್ಲ, ಅಂಥವರಿಗೆ ಜನ್ಮಾಂತರದೊಳಗೆ ಏನು ಸುಖ ಇರೋದಿಲ್ಲ. ಎಲ್ಲಿ ನೋಡಿದ್ರೆ ಅಲ್ಲಿ ಭಯ ಬರುತ್ತೆ. ಯಾಕೆ ಅಂದ್ರೆ ಈ ಬಡ್ಡಿ ವ್ಯವಹಾರ ಮಾಡತಕ್ಕಂತಹ ವ್ಯಕ್ತಿ ಮನೆ ಹತ್ರ ಬರ್ತಾನೆ ಅಂದ್ರೆ ಪಾಪ ಆ ದರಿದ್ರರು ಹೆದರು ಬಿಡ್ತಾರೆ, ಭಯ ಸಂತ್ರಸ್ತರಾಗ್ತಾರೆ. ಆ ರೀತಿಯಾಗಿ ಅವರಿಗೆ ಸಿಂಹಸ್ವಪ್ನನಾಗಿ ಯಾವಾಗಲೂ ಭಯವನ್ನ ಉಂಟು ಮಾಡ್ತಾ ಇರ್ತಾನೆ ಅನ್ನೋದಕ್ಕೆ ಇವನಿಗೆ ಯಾವಾಗಲೂ ಭಯ ಇರುತ್ತೆ. ಅದಕ್ಕೆ ಹೇಳ್ತಾರೆ, ಇವನು ಬರ್ತಾ ಇದ್ರೇನೆ ಭಯವಾಗತ್ತೆ. ಅತಿವೃದ್ಧಿರ್ನ ಕರ್ತವ್ಯ ದರಿದ್ರೇಭ್ಯ ಯಥೇಷ್ಟತಃ. ವಿಶೇಷವಾಗಿ ದರಿದ್ರರಿದ್ದಾರೆ ಅಂದ್ರೆ ಏನೋ ಸಾಲ ಕೊಟ್ಟು ಅಷ್ಟಕ್ಕೆ ಮುಗಿಸಬೇಕೇ ಹೊರತು ಬಹಳ ಬಡ್ಡಿಯನ್ನ ಅವರ ಮೇಲೆ ಹೇರಬಾರ್ದು.
ನೋಡಿ ಎಷ್ಟು ಸೂಕ್ಷ್ಮವಾದದ್ದನ್ನು ಹೇಳ್ತಾ ಇದ್ದಾರೆ. ಮೊದಲನೆಯದ್ದು, ಈ ಶಾಸ್ತ್ರಗಳ ಪಾಠ ಪ್ರವಚನಾದಿಗಳನ್ನು ಮಾಡಿಕೊಂಡು ಇರಬೇಕಾದಂತಹ ಈ ಬ್ರಾಹ್ಮಣ ಬಡ್ಡಿ ವ್ಯವಹಾರ ಮಾಡಲೇಬಾರದು. ಸ್ವಧರ್ಮೇ ನಿಧನಂ ಶ್ರೇಯ ಪರಧರ್ಮೋ ಭಯಾವಹ. ಮಾಡೋದಾದಂತಹ ವೈಶ್ಯರು ಕೂಡ ಯಾರಿಗೆ ಅದು ವಿಹಿತವಾಗಿದೆ ಅಂಥವರು ಕೂಡ ದರಿದ್ರರಿಗೆ ಹೆಚ್ಚು ಬಡ್ಡಿಯ ವ್ಯವಹಾರವನ್ನು ಮಾಡೋದಾಗ್ಲಿ ಅಥವಾ ಶ್ರೀಮಂತರಿಗೂ ಕೂಡ ಮೋಸ ಮಾಡೋದನ್ನಾಗ್ಲಿ ಮಾಡಬಾರದು. ಮುಂದಿಂದು ಬಹಳ ಘೋರವಾಗಿದೆ, ತಿಳಿದುಕೊಳ್ಳಿ. ಅದಕ್ಕೆ ನಾನು ಹೇಳಿದೆ, ಯಾವ ಪಾಪಕ್ಕೆ ಹೇಗೆ ಲಿಂಕ್ ಹಚ್ಚುತ್ತಾರೆ ಅನ್ನೋದು ದೇವತೆಗಳಿಗೆ ಗೊತ್ತು, ದೇವಗುಹ್ಯ ಅದು ನಮಗೆ ತಿಳಿಯುವುದಿಲ್ಲ. ಏಷ್ವಭಿಕ್ರೀಡಮಾನಾಶ್ಚ, ಕಲಿಯುಗದ ಎಲ್ಲ ವಿಧ ಸರ್ವಜ್ಞರಾದ ವೇದವ್ಯಾಸ ದೇವರು ಕಲಿಯುಗದಲ್ಲಿ ಮುಂದೆ ನಡೆಯುವುದಕ್ಕೆ ಮೊದಲಿಗೆ ಹೇಳಿಟ್ಟಿದ್ದಾರೆ. ಏಷ್ವಭಿಕ್ರೀಡಮಾನಾಶ್ಚ, ನಾಯಿಯನ್ನು ಯಾರು ಸಾಕಿ ನಾಯಿ ಜೊತೆಗೆ ಆಟ ಆಡ್ತಾ ಓಡಾಡ್ತಾ ಇರ್ತಾರೆ. ಯಾರೂ ತಪ್ಪು ತಿಳ್ಕೊಳ್ಬೇಡಿ, ಮನೆಯಲ್ಲಿ ನಾಯಿ ಇಟ್ಕೊಂಡಿದ್ರೆ ವೇದವ್ಯಾಸ ದೇವರು ಹೇಳ್ತಾ ಇದ್ದಾರೆ, ನಾನು ಹೇಳ್ತಾ ಇದ್ದೇನೆ ಅಷ್ಟೇ. ವೇದವ್ಯಾಸ ದೇವರ ಮೇಲೆ ಸಿಟ್ಟು ಮಾಡಿದ್ರೆ ಅಂಧನ್ ತಮಸ್ಸಾಗತ್ತೆ. ನಾನು ಹೇಳ್ತಾ ಇಲ್ಲ ಆದ್ರಿಂದ ನಮ್ಮ ಮೇಲೆ ಸಿಟ್ಟು ಮಾಡಬೇಡಿ. ಏಷ್ವಭಿಕ್ರೀಡಮಾನಾಶ್ಚ, ನಾಯಿಯ ಜೊತೆಗೆ ಆಟ ಆಡೋತಕ್ಕಂಥವರು, ನಾಯಿಯನ್ನು ಮನೆಯಲ್ಲಿ ಇಟ್ಟುಕೊಂಡು ಎಂತಹ ಅದ್ಭುತವಾದಂತಹ ಕಲ್ಪನೆಗಳನ್ನೆಲ್ಲ ಶಾಸ್ತ್ರದಲ್ಲಿ ಕೊಟ್ಟಿದ್ದಾರೆ. ಸಜ್ಜನರು ಸಹವಾಸ ಮಾಡಿ ಆ ನಾಯಿಯನ್ನಿಟ್ಟುಕೊಂಡು ವಾಕಿಂಗ್ ಹೋಗ್ತಿರಲ್ಲ, ಅದರ ಬದಲು ಒಬ್ಬರು ಯಾರೋ ಸಾತ್ವಿಕರನ್ನ, ಶಾಸ್ತ್ರ ಓದ್ದವ್ರನ್ನ, ಅಥವಾ ದೇವರ ಮಹಿಮೆ ಶಾಸ್ತ್ರನೇ ಓದಿರ್ಬೇಕಾಗಿಲ್ಲ, ದೇವರ ಮಹಿಮೆಯನ್ನ ಹೇಳುವವರು ಬೇಕಾದಷ್ಟು ಜನ ಹಾಡಾಡೋರು ಇರ್ತಾರೆ. ಒಂದು ಹಾಡು ಹಾಡ್ತಾ ನಡೆಯಪ್ಪ ನನ್ನ ಜೊತೆಗೆ ಅಂತಂದ್ರೆ ಜೀವನದ ಉದ್ಧಾರ ಆಗತ್ತೆ. ಆ ಪುರಂದರದಾಸರು, ಕನಕದಾಸರು ಅಥವಾ ವಿಜಯದಾಸರು, ಗೋಪಾಲದಾಸರೇ ನಿಮ್ ಜೊತೆಗೆ ನಡೆದಾಗಲ್ಲ, ಹಾಡು ಹಾಡಿಸ್ತಾ ನೀವು ನಡೆದ್ರೆ, ಅವರ ಉಪದೇಶ ಮಾಡಿ ಕೇಳ್ತಾ ನೀವು ನಡೆದ್ರೆ ಪುರಂದರದಾಸರ ಜೊತೆಗೆ ನೀವು ಕೈ ಹಿಡಿದು ನಡೆದ ಹಾಗೆ, ಅರ್ಥ ನಿಮ್ ಕೈಯನ್ನು ಅವ್ರು ಹಿಡ್ಕೊಂಡು ನಡೆದ ಹಾಗೆ ಅಂತ ಅಂದ್ಕೊಳ್ಳಿ. ಆ ಮಹಾನುಭಾವರ ಅನುಗ್ರಹ ಆದ ಹಾಗೆ. ಟೀಕಾಕೃತ್ಪಾದರ, ಶ್ರೀಮದಾಚಾರ್ಯರ ದ್ವಾದಶ ಸ್ತೋತ್ರವನ್ನೋ ಪದ್ಯಮಾಲಾವನ್ನೋ ಅಥವಾ ಇನ್ನಿತರ ಸುಧಾದಿ ಗ್ರಂಥಗಳ ಪ್ರಮೇಯವನ್ನು ಯೋಗ್ಯತೆ ಇದ್ರೆ ಹೇಳುವಂತಹ ವ್ಯಕ್ತಿಗಳ ಜೊತೆಗೆ ನೀವು ವಾಕಿಂಗ್ ಹೋಗಿ ಒಂದ್ಸಲ ಮತ್ತೆ ಪ್ಯಾಲೇಸ್ ಸುತ್ತ ಹಾಕೊಂಡು ಬಂದ್ಬಿಟ್ರೆ ಟೀಕಾಕೃತ್ಪಾದರ ಜೊತೆಗೆ ಓಡಾಡಿದಂತಹ ಭಾಗ್ಯ ಅದು. ಟೀಕಾಕೃತ್ಪಾದರ ವಚನಗಳನ್ನು ಕೇಳೋದು, ಶ್ರೀಮದಾಚಾರ್ಯರ ವಚನಗಳನ್ನು ಕೇಳೋದು ಅಂದ್ರೆ, ಅದು ಬಿಟ್ಟು ನಾಯಿನ್ ಕರ್ಕೊಂಡು ವಾಕಿಂಗ್ ಮಾಡೋದು ಅಂದ್ರೆ ಏನ್ ದೌರ್ಭಾಗ್ಯ ಇದು. ವೇದವ್ಯಾಸ ದೇವರಂತಾರೆ, ಏಷ್ವಭಿಕ್ರೀಡಮಾನಾಶ್ಚ, ನಾಯಿ ಜೊತೆಗೆ ಆಟ ಆಡ್ತಾರಲ್ಲ ಅವರಿಗೆ ಜನ್ಮಾಂತರದೊಳಗೆ ಎಲ್ಲಿ ಹೋದ್ರೂ ಭಯ. ಯಾಕೆ ಅಂದ್ರೆ ಇವನು ನಾಯಿ ಕಟ್ಕೊಂಡು ವಾಕಿಂಗ್ ಮಾಡಿದ ಅಂದ್ರೆ ಎಲ್ಲಿ ಕಚ್ತದೋ ಅಂತ ಉಳಿದವರೆಲ್ಲ ಹೆದರೆದರಿ ದೂರ ಓಡಾಡ್ತಾರೆ. ಹೀಗಾಗಿ ಇವರಿಗೆ ಯಾವಾಗಲೂ ಹೆದರಿಕೆ ಇರ್ತದೆ ಜನ್ಮಾಂತರದೊಳಗೆ. ಇಲ್ಲಾಂದ್ರೆ ನಾಯಿಗೂ ಹೆದರಿಕೆಗೂ ಏನ್ ಸಂಬಂಧ ಅಂತ ಅನಿಸ್ಬೋದು. ಅದಕ್ಕಾಗಿ ಅದನ್ನ ವೇದವ್ಯಾಸ ದೇವರು ಸ್ಪಷ್ಟ ಮಾಡಿಬಿಡ್ತಾರೆ. ಯೇ ಗೃಹೇಶು ಯೇಷಾಂ ಗೃಹೇಶು ವೈ ಶ್ವಾನಃ ತ್ರಾಸಯಂತಿ ವೃಥಾ ನರಾನ್. ನಾಯಿ ಇದೆ ಎಚ್ಚರಿಕೆ.
ಅಂತ ಬರೆದು ನಾಯಿಯಿಂದಾಗಿ ಯಾರು ಜನರನ್ನು ಹೆದರಿಸ್ತಾರೆ, ಸುಮ್ಮನೆ ಯಾರು ಹೋಗ್ತಾ ಇರುವಾಗ ಸ್ವಲ್ಪ ನಾಯಿಗೆ ಕಲಿಸಿಟ್ಟಿರ್ತಾರೆ, ತಮಗೆ ನಾಯಿಗೆ ಮಾತ್ರ ತಿಳಿಯುವ ಭಾಷೆಯೊಳಗೆ, ಅದನ್ನು ಬಿಟ್ಟು ಹೋದ್ರೆ ಅದು ಒದರ್ಲಿಕ್ಕೆ ಪ್ರಾರಂಭ ಮಾಡಿದರೆ ಪಾಪ ಜನಗಳು ಹೆದರ್ಕೊಂಡು ದೂರ ದೂರ ಓಡಿ ಹೋಗ್ತಾರೆ, ಮಕ್ಕಳು ಹೆಣ್ಣು ಮಕ್ಕಳು ಗಾಬರಿ ಆಗ್ತಾರೆ. ಆ ರೀತಿಯಾಗಿ ನಾಯಿಯನ್ನ ಮುಂದೆ ಬಿಟ್ಟು ಯಾರು ಪೀಡೆ ಕೊಡ್ತಾರೋ ಅಂಥವರಿಗೆ, ಇನ್ನು ಸ್ವಯಂ ಒದರಿ ಪೀಡೆ ಕೊಡೋರು ಇರ್ತಾರೆ, ಕೆಲವರಿಗೆ ನಾಯಿ ಬೇಕಾಗಿರೋದಿಲ್ಲ, ಅವರು ತಾವು ಒದರ್ಲಿಕ್ಕೆ ಪ್ರಾರಂಭ ಮಾಡಿದ್ರು ಮನೆಯಲ್ಲಿ ಕಟ್ಟೆಯ ಮೇಲೆ ಕುಳಿತು ಅಂದ್ರೇನೆ ಹೆದರಿಕೆ ಆಗತ್ತೆ. ಅವರಿಗಂತೂ ಜನ್ಮಾಂತರದೊಳಗೆ ಇನ್ನೂ ವಿಶೇಷವಾದ ಭಯವಾಗತ್ತೆ. ಪೀಡಿತ ಯಮದಂಡೇನ, ಬಹಳ ದಿವಸ ಯಮದಂಡದಿಂದ ನರಕದಲ್ಲಿ ಒದ್ದಾಡಿ ನೋಡಿ. ಅಂದ್ರೆ ನಾನು ಯಾಕೆ ಹೇಳ್ತಾ ಇದ್ದೇನೆ ಅಂದ್ರೆ, ಏನೋ ಸುಮ್ಮನೆ ಇವರೇನೋ ಮಡಿ ಮೈಲಿಗೆ ಅನ್ನೋದಕ್ಕಾಗಿ ನಾಯಿ ಮುಟ್ಟದೇ ಇರ್ಬೋದು ಅಂತ ತಿಳ್ಕೋಬೇಡಿ. ನಾಯಿ ಜೊತೆಗೆ ಈ ರೀತಿಯಾಗಿ ವ್ಯವಹಾರವನ್ನ ಮಾಡಿದರೆ ಮಹಾ ನರಕಾದಿ ಅನರ್ಥಗಳಿವೆ. ಜನ್ಮಾಂತರದೊಳಗೆ ನರಕ ಅನುಭವಿಸುವುದನ್ನು ಅನುಭವಿಸಿ ಕುದೇಶೆ ದುಃಖ ಭೂಯಿಷ್ಠೆ ವ್ಯಾಘಾತ ಶತ ಸಂಕುಲೆ ಜಾಯಂತೆ ತತ್ರ ಶೋಚಂತಹ ಸ್ವೋದ್ವೇಗಶ್ಚ ಯತಸ್ತತಃ. ಅತೀ ಹೊಲಸು ಏರಿಯಾದಲ್ಲಿ ಹುಟ್ಟುತ್ತಾರೆ, ಸ್ಲಮ್ ಏರಿಯಾದೊಳಗೆ ಅವರಿಗೆ ಜನ್ಮ. ಭಾರೀ ಕಷ್ಟಗಳು, ನಾನಾ ತರಹದ ವಿಘ್ನಗಳು, ಯಾವಾಗಲೂ ಭಯ, ಎಲ್ಲಿ ನೋಡಿದರಲ್ಲಿ ಹೆದರಿಕೆ, ಈ ವಿಧವಾದ ಕಷ್ಟಗಳಾಗತ್ತೆ ಇಂತಹ ಮೇಲೆ ಹೇಳಿದ ಅಪರಾಧಗಳನ್ನು ಮಾಡಿದಂತಹ ಜನರಿಗೆ. ಇನ್ ಕೆಲವರು ಮ್ಲೇಚ್ಛ ಭೂಮಿಯಲ್ಲಿ ಹುಟ್ಟುತ್ತಾರೆ, ಬೇಕಾದಷ್ಟು ಐಶ್ವರ್ಯ, ಅದ್ಭುತವಾಗಿರತಕ್ಕಂತಹ ಸಂಪತ್ತು, ಏನು ಬೇಕಾದಷ್ಟು ಸಂಬಳ ಇರುತ್ತೆ. ಮ್ಲೇಚ್ಛ ಭೂಮಿ ಅಂದ್ರೆ ಎರಡು, ಒಂದು ಈ ಬೇರೆ ಈ ಉದಾಹರಣೆಗೆ ವೀರಪ್ಪನ್ ಹೇಳ್ಬೋದು, ಅಂತಹ ಕಾಡು ಪ್ರದೇಶಗಳಲ್ಲಿ ಇದ್ದು ಸಂಪಾದನೆ ಮಾಡತಕ್ಕಂಥವರು ಒಂದು, ಅಮೆರಿಕಾದಂತಹ ದೇಶದೊಳಗಿದ್ದು ಬೇಕಾದಷ್ಟು ಶ್ರೀಮಂತಿಕೆಯನ್ನ ಗಳಿಸಿ ಅಲ್ಲೇ ಹುಟ್ಟಿ ಬೆಳೆದಿರತಕ್ಕಂತಹ ವ್ಯಕ್ತಿಗಳಿರ್ತಾರೆ. ಮ್ಲೇಚ್ಛ ದೇಶದಲ್ಲೇನೆ ಹುಟ್ಟಿ ಮ್ಲೇಚ್ಛ ದೇಶದ ಸಂಪತ್ತನ್ನು ಗಳಿಸಿ ಭಾರಿ ಭಾರಿ ಸಂಪತ್ತನ್ನು ಗಳಿಸತಕ್ಕಂತಹ ವ್ಯಕ್ತಿಗಳು ಬೇಕಾದಷ್ಟು ದೇಶಗಳಲ್ಲಿದ್ದೇ ಇದ್ದಾರೆ. ಹೀಗೆಲ್ಲ ಆಗ್ತಾರಲ್ಲ, ಇದು ಯಾಕೆ ಆಗ್ತಾರೆ ಅಂದ್ರೆ ಅದರ ಉಮಾದೇವಿಯ ದೃಷ್ಟಿಯಲ್ಲಿ ಅದು ಅಪರಾಧ ಇದ್ದ ಹಾಗೆ, ಅದೊಂದು ದೊಡ್ಡ ಕಷ್ಟ ಇದ್ದ ಹಾಗೆ. ಇಂತಹ ಪುಣ್ಯಭೂಮಿಯಲ್ಲಿ, ಪವಿತ್ರವಾದ ಭಾರತ ಭೂಮಿಯಲ್ಲಿ ಎಂತಹ ದೇವತೆಗಳು ತಾವೇನಾದರೂ ಸಾಧನೆಯನ್ನು ಮಾಡಬೇಕು, ಆನಂದಾಭಿವೃದ್ಧಿ ಸಾಧನ ಅಂದ್ರೆ ಭರತ ಭೂಮಿಯಲ್ಲಿ ಹುಟ್ಟಬೇಕು ಅಂತ ಅಪೇಕ್ಷೆ ಪಡ್ತಾರೆ. ಮೊನ್ನೆ ಕೇಳಿದ್ರೆ ಪುರಾಣದೊಳಗೆ ಸ್ವರ್ಗಾಧಿಪತ್ಯವನ್ನು ಹೊಂದಿದಂತಹ ಬಲಿಚಕ್ರವರ್ತಿ ಯಜ್ಞ ಮಾಡಲಿಕ್ಕೆ ಭೃಗುಕಚ್ಚಕ್ಕೆ ಬಂದ ಭರೂಚಿಗೆ ನರ್ಮದಾ ತೀರಕ್ಕೆ ಯಾಕೆ ಬರಬೇಕಾಗಿತ್ತು? ಭಾರತ ಭೂಮಿಯ ಪಾವಿತ್ರ್ಯ ಅಷ್ಟಿದೆ.
ಅಂತಹ ಅದ್ಭುತವಾಗಿರತಕ್ಕಂತಹ ಪಾವಿತ್ರ್ಯ ಈ ಭರತ ಭೂಮಿಗೆ ಇದ್ದಾಗ ಇಲ್ಲಿ ಜನ್ಮ ತಾಳಿ ಐಶ್ವರ್ಯವನ್ನು ಸಂಪಾದನೆ ಮಾಡೋದು ಭಾಗ್ಯ. ಅಂತಹ ಎಲ್ಲಿಯೋ ಅಮೆರಿಕಾದಲ್ಲಿಯೋ ಇಂಗ್ಲೆಂಡ್ ಒಳಗೋ ಆಫ್ರಿಕಾದೊಳಗೋ ಹುಟ್ಟಿ ಸಂಪತ್ಭರಿತರಾಗ್ತಾರಲ್ಲ, ಹೀಗೆ ಯಾಕೆ ಆಗ್ತಾರೆ ಅಂತ, ಅಂದ್ರೆ ಇಂತಹ ಕಷ್ಟ ಯಾಕೆ ಅನುಭವಿಸ್ತಾರೆ ಅನ್ನೋ ಅರ್ಥದೊಳಗೆ ಉಮಾದೇವಿಯರು ಪ್ರಶ್ನೆ ಮಾಡ್ತಾರೆ. ಇದಕ್ಕೇನು ಪಾಪ ಕಾರಣವಾಗಿರುತ್ತದೆ? ಎಷ್ಟು ಮಹತ್ವದ ಮಾತನ್ನು ಹೇಳ್ತಾರೆ ನೋಡಿ. ಬಹಳ ಜಾಗರೂಕರಾಗಿ ಕೇಳಿ ಎಲ್ಲರೂ ಕೂಡ. ರಾಮಾಯಣ ಮಹಾಭಾರತಗಳು ಬಹಳ ಜೋರಾಗಿ ಇದರ ಬಗ್ಗೆ ಹೇಳುತ್ತದೆ. ಅಯಥಾವತ್ ಪ್ರಯಚ್ಛಂತಿ ಶ್ರದ್ಧಾವರ್ಜಿತಮೇವವ. ದಾನ ಮಾಡಿರ್ತಾನೆ ಮಹಾರಾಯ ಅನ್ನೋದಕ್ಕಾಗಿ ಬೇಕಾದಷ್ಟು ಸಂಪತ್ತನ್ನು ದೇವರು ಸುರಿತಾನೆ ಅವನಿಗೆ. ಆದರೆ ಕೊಡೋ ದಾನವನ್ನ ವಿಧಿಪೂರ್ವಕವಾಗಿ ದಾನ ಮಾಡಿರೋದಿಲ್ಲ. ಆಚಮನ ಮಾಡಿ, ಪ್ರಾಣಾಯಾಮ ಮಾಡಿ, ಸಂಕಲ್ಪ ಮಾಡಿ, ದೇವರು ನನ್ನಲ್ಲಿ ನಿಂತು ಕೊಡಿಸ್ತಾ ಇದ್ದಾನೆ, ಈ ದೇಯವಾದಂತಹ ವಸ್ತುವಿನಲ್ಲಿ ಪರಮಾತ್ಮ ಇದ್ದಾನೆ, ಈ ಧನದಲ್ಲಿ ಅಥವಾ ಹಣ್ಣಿನಲ್ಲಿ, ವಸ್ತ್ರದಲ್ಲಿ, ಬಂಗಾರ ಏನ್ ತಾನು ದಾನ ಮಾಡ್ತಾ ಇರ್ತಾನೋ ಆ ವಸ್ತುವಿನಲ್ಲಿ ದೇವರಿದ್ದಾನೆ. ಸ್ವೀಕಾರ ಮಾಡುವ ಸಂಪ್ರದಾನದಲ್ಲಿ ಯಾವ ವ್ಯಕ್ತಿಗೆ ನಾವು ಕೊಡ್ತಾ ಇದ್ದೇವೆ ಅವನಲ್ಲಿ ಭಗವಂತ ಇದ್ದು ಸ್ವೀಕಾರ ಮಾಡ್ತಾ ಇದ್ದಾನೆ. ಇದೆಲ್ಲವೂ ಭಗವದಧೀನ, ನಾನು ನಿಮಿತ್ತ ಮಾತ್ರ ದಾನ ಮಾಡ್ತಾ ಇದ್ದೇನೆ ಅನ್ನುವಂತಹ ಅನುಸಂಧಾನದಿಂದ ಈ ದಾನ ಮಾಡಿದ್ದರಿಂದ ಏನಾಗುತ್ತೆ? ಸುಮ್ಮನೆ ಏನೋ ಕೀರ್ತಿ ಪ್ರತಿಷ್ಠೆ ಬರುತ್ತಷ್ಟೇ, ಪುಣ್ಯ ಬರ್ತದೆ, ಸ್ವರ್ಗ ಬರ್ತದೆ, ಇದರಲ್ಲೆಲ್ಲ ನಮಗೆ ನಂಬಿಕೆ ಇಲ್ರಿ ಅಂತ ಕೆಲವರು ಹೇಳಿ ದಾನ ಮಾಡ್ತಾರೆ, ಕೊಡೋದೇನೋ ಕೊಡ್ತಾರೆ. ಇದೆಲ್ಲ ದಾನ ಗೀನ ಅಂತೆಲ್ಲ ಅನ್ಬೇಡಿ, ಸುಮ್ಮನೆ ಏನೋ ಒಂದು ಸಹಾಯ ಮಾಡ್ತಾ ಇದ್ದೇವೆ, ಈ ದೇವರು ಸ್ವರ್ಗ ಇದ್ರೊಳಗೆಲ್ಲ ನಮಗೆ ನಂಬಿಕೆ ಇಲ್ಲ, ಅದನ್ನು ನಂಬಿ ನಾನು ದಾನ ಮಾಡ್ತಾ ಇದ್ದೇನೆ ಅಂದ್ರೆ ಏನೋ ಒಂದು ತನ್ನ ಒಂದು ತರಹದ ನೀಚತೆ, ಕೀಳರಿಮೆ ಅದು. ನಾನು ದೇವರ ಬಗ್ಗೆ ಶ್ರದ್ಧೆ ಮಾಡಿಬಿಟ್ಟೆ ಅಂದ್ರೆ ಏನೋ ಒಂದು ಆರ್ಥೋಡಾಕ್ಸ್ ಅಂತ ತಿಳ್ಕೊಂಡ್ಬಿಡ್ತಾರೆ ಜನ ಅನ್ನುವ ಭಾವನೆಯಿಂದ ಅದೆಲ್ಲ ನಮಗೆ ವಿಶ್ವಾಸ ಏನಿಲ್ಲ, ಶ್ರದ್ಧೆ ಇಲ್ಲ, ಕೊಡಬೇಕು ಕೊಡ್ತೇವೆ ಅಷ್ಟೇ ಅಂತ ಶ್ರದ್ಧೆ ಇಲ್ಲದೆ ಕೊಡ್ತಾನೆ. ಅಥವಾ ವಿಧಿಪೂರ್ವಕವಾಗಿ ಯಾವ ಕ್ರಮದಲ್ಲಿ ದಾನ ಮಾಡಬೇಕು ಅಂತ ದಾನ ಶಾಸ್ತ್ರದಲ್ಲಿ ಹೇಳಿದ್ದಾರೆ, ಧರ್ಮಶಾಸ್ತ್ರಗಳಲ್ಲಿ, ಅದನ್ನು ತಿಳಿದುಕೊಳ್ಳದೆ ಯದ್ವಾ ತದ್ವಾ ದೇಶ ಇಲ್ಲ, ಕಾಲ ಇಲ್ಲ, ಪಾತ್ರ ನೋಡೋದಿಲ್ಲ, ಕೊಟ್ಟು ಬಿಡ್ತಾನೆ. ಆ ರೀತಿಯಾಗಿ ದಾನ ಮಾಡ್ತಾರಲ್ಲ, ಅವರಿಗೆ ದಾನ ಮಾಡಿದ್ದಕ್ಕೆ ಬೇಕಾದಷ್ಟು ಸಂಪತ್ತು ಸಿಗತ್ತೆ. ಆದರೆ ಶ್ರದ್ಧೆ ಇಲ್ಲದೆ ದೇಶಕಾಲ ಪಾತ್ರಗಳನ್ನು ನೋಡದೆ ದಾನವನ್ನು ಮಾಡಿದ್ದಕ್ಕಾಗಿ ಇವನಿಗೂ ಯೋಗ್ಯವಾದ ದೇಶದಲ್ಲಿ ಹುಟ್ಟಿಸೋದಿಲ್ಲ, ಅಯೋಗ್ಯವಾದ ದೇಶದಲ್ಲಿ ದೇವರು ಹುಟ್ಟಿಸ್ತಾನೆ. ಎಷ್ಟೋ ಜನ್ಮಗಳ ಪುಣ್ಯದಿಂದ ಈ ಭರತ ಭೂಮಿಯಲ್ಲಿ ಜನಿಸಿದಂತಹ ನಾವೆಲ್ಲ ವಿಚಾರ ಮಾಡೋಣ, ಮತ್ತೆ ಪುನಃ ಇದೇ ಪವಿತ್ರವಾದ ಕರ್ಮಭೂಮಿಯಾದ ಭರತಖಂಡದಲ್ಲಿಯೇ ಹುಟ್ಟು ಸಾಧನೆ ಮಾಡಬೇಕು ಅಂತ ಅಪೇಕ್ಷೆ ಇದೆಯೋ, ಅಥವಾ ಯಾವುದೋ ಪ್ರದೇಶದಲ್ಲಿ ಧರ್ಮರಹಿತವಾದ ದೇಶದಲ್ಲಿ ನಾವು ಹುಟ್ಟಿ ಕೇವಲ ಸಂಪತ್ತನ್ನು ಐಹಿಕವಾದದ್ದನ್ನು ಅನುಭವಿಸಿ ಭ್ರಷ್ಟರಾಗಿ ಹಾಳಾಗಿ ಹೋಗಬೇಕು ಅಂತನ್ನುವ ಅಪೇಕ್ಷೆ ಇದೆಯೋ ವಿಚಾರ ಮಾಡಿ ಅದರ ತಕ್ಕಂತೆ ಭಕ್ತಿಯಿಂದ ದಾನ ಮಾಡಿ, ಅಥವಾ ಶ್ರದ್ಧೆ ಇಲ್ಲದೆ ದಾನ ಮಾಡಿ. ಅಪಾತ್ರೇಭ್ಯಶ್ಚ ಯೇ ದಾನಂ ಶೌಚಮಂಗಲವರ್ಜಿತಾಃ.
ಸರಿಯಾದಂತಹ ಮಡಿ ಆಚಾರಗಳಿಂದ ಯುಕ್ತನಾಗಿರಬೇಕು. ಶುದ್ಧವಾದ ರೀತಿಯಲ್ಲಿ ದಾನವನ್ನು ಮಾಡಬೇಕು. ಮಡಿ ಮೇಲಿಗೆ ಚೆನ್ನಾಗಿರ್ಬೇಕು. ಪಾತ್ರವನ್ನು ಹುಡುಕಿಕೊಡಬೇಕು. ಕೀರ್ತಿಯ ಅಪೇಕ್ಷೆ ಇರಬಾರದು, ಹೇಳಿಕೊಳ್ಳಬಾರದು, ತಿರಸ್ಕಾರ ಮಾಡಬಾರದು. ರಾಮಾಯಣದಲ್ಲಿ ವಸಿಷ್ಠ ಋಷಿಗಳು ದಶರಥರಾಜನ ಯಜ್ಞದ ಸಂದರ್ಭದೊಳಗೆ ಎಲ್ಲರಿಗೂ ಆಜ್ಞೆ ಮಾಡುತ್ತಾರೆ, ಒಬ್ಬ ವ್ಯಕ್ತಿಗೂ ತಿರಸ್ಕಾರ ಮಾಡಿ ಅನ್ನದಾನ ಮಾಡಬೇಡಿ. ಲಕ್ಷ ಲಕ್ಷ ಜನರಿಗೆ ಅನ್ನದಾನ ಮಾಡ್ತಿರಬಹುದು. ಮೊದಲನೇ ವ್ಯಕ್ತಿ ಬೆಳಿಗ್ಗೆ 6 ಗಂಟೆಗೆ ಬಂದಂತಹ ವ್ಯಕ್ತಿಗೆ ಎಷ್ಟು ಪ್ರೀತಿ ವಿಶ್ವಾಸಗಳಿಂದ ಅನ್ನದಾನ ಮಾಡಿರ್ತೀರೋ, ಸಾಯಂಕಾಲ 6 ಗಂಟೆ 8 ಗಂಟೆಯವರೆಗೂ ಅನ್ನದಾನಕ್ಕಾಗಿ ಬರಬಹುದು ಪಾತ್ರರು. ಅಷ್ಟೇ ಪ್ರೀತಿಯಿಂದ ಮಾಡ್ರಿ, ಅಷ್ಟೇ ಗೌರವದಿಂದ ಮಾಡ್ರಿ. ಮೊದಲಿಗೆ ಬಂದವನಿಗೆ ಸಾವಕಾಶ ಎಲ್ಲ ಸಂಕಲ್ಪ ಮಾಡಿ ಅನ್ನದಾನ ಮಾಡೋದು, ಸಾವಕಾಶವಾಗಿ ಬಡಿಸೋದು. ಆಮೇಲೆ ಬಂದವನಿಗೆ ಮಾರಿ ಮೇಲೆ ಒಗೆದು ಕಳಿಸೋದು, ಅಲ್ಲಿದೆ ತೆಗೆದುಕೊಂಡು ಹೋಗಿ ಅನ್ನೋದು, ಅಥವಾ ಅಕ್ಕಿ ಇದೆ, ಸೌದೆ ಇದೆ, ಸೀಮೆ ಎಣ್ಣೆ ಇದೆ, ನೀನೇ ಅಡಿಗೆ ಮಾಡ್ಕೊಂಡು ಊಟ ಮಾಡ್ಕೊಂಡು ಹೋಗು ಅನ್ನೋದು. ಹೀಗೆ ಕ್ರಮವಾಗಿ ಶ್ರದ್ಧೆ ಕಡಿಮೆ ಆಗಬಾರದು. ಬೇಕು ಅಂದ್ರೆ ಆಮೇಲೆ ಬಂದವರಿಗೆ ಊಟ ಹಾಕೋದಕ್ಕಾಗಿ ಕೆಲವು ರಿಸರ್ವ್ ಮಾಡಿಕೊಂಡು ಕೆಲವು ಜನರನ್ನ ಇಟ್ಬಿಡಿ. ಅವರ ಶಕ್ತಿ ಎಕ್ಸಾಸ್ಟ್ ಆಗುವುದು ಬೇಡ, ಅವರ ಆಮೇಲೆ ಬಂದವರಿಗೆ ಸಾವಕಾಶ ಊಟಕ್ಕಾಗಲಿ. ಆದ್ರೆ ಬಂದಂತಹ ಯಾವುದೇ ಒಬ್ಬ ವ್ಯಕ್ತಿಗೆ ತಿರಸ್ಕಾರದಿಂದ ಅನ್ನವನ್ನ ದಾನ ಮಾಡಿದರೆ ಅನ್ನದಾತರವಾದಂತಹ ವ್ಯಕ್ತಿಗೆ, ಯಜಮಾನನಿಗೆ ಸರ್ವನಾಶವಾಗತ್ತೆ ಎಂಬುದಾಗಿ ವಸಿಷ್ಠ ಋಷಿಗಳು ಪುನಃ ಪುನಃ ಹೇಳ್ತಾರೆ ಯಜ್ಞದೊಳಗೆ. ಅವರಿಗೆ ಆಹುತಿ ಹಾಕೋದಕ್ಕಿಂತಲೂ ಹೊರಗಡೆಗಿನ ಅನ್ನದಾನದ ಕಡೆಗೆ ಹೆಚ್ಚು ಗಮನ ಇತ್ತು ಅವರಿಗೆ. ಆ ಮಾತನ್ನು ಇಲ್ಲಿ ತಿಳಿಸ್ತಾರೆ. ಶ್ಲಾಘಯ ಅವಜ್ಞೆಯ ಪಿವ, ತನ್ನ ಬಗ್ಗೆ ಬಹಳ ಹೊಗಳುತ್ತಾ ಇನ್ನೊಬ್ಬರ ಬಗ್ಗೆ ತಿರಸ್ಕಾರ ಮಾಡ್ತಾ ದಾನವನ್ನ ಮಾಡಿತಾರಲ್ಲ, ಅಂತಹ ದಾನ ಮಾಡಿದವರಿಗೆ ಸಂಪತ್ತಿರತ್ತೆ. ಆದರೆ ಇಂತಹ ನೀಚವಾದಂತಹ ದೇಶದೊಳಗೆ ಹುಟ್ಟಿ ಆ ಸಂಪತ್ತನ್ನು ಅನುಭವಿಸುವಂತಹ ಸಂದರ್ಭ ಬರುತ್ತದೆ. ಕುದೇಶೇ ಮ್ಲೇಚ್ಛ ಭೂಯಿಷ್ಠೆ ದುರ್ಗಮೇ ವನಸಂಕಟೆ ಮ್ಲೇಚ್ಛಾಧಿಪತ್ಯಂ ಸಂಪ್ರಾಪ್ಯ ಜಾಯಂತೆ ತತ್ರ ತತ್ರ ವೈ. ಆದ್ದರಿಂದ ಅತ್ಯಂತ ಭಕ್ತಿಯಿಂದ ಶ್ರದ್ಧೆಯಿಂದ ದಾನ ಮಾಡಬೇಕೇ ಹೊರತು ಶ್ರದ್ಧೆ ಇಲ್ಲದೆ ದಾನ ಮಾಡಬಾರದು ಎನ್ನುವಂತಹ ತತ್ವವನ್ನ ನಮಗೆ ರುದ್ರದೇವರು ತಿಳಿಸ್ತಾ ಇದ್ದಾರೆ. ಇಲ್ಲಿ ಹೇಳಿದಂತಹ ಸತ್ಕರ್ಮಗಳನ್ನ ಮಾಡ್ತಾ ಯಾವ ನಿಷಿದ್ಧ ಕರ್ಮಗಳನ್ನು ಹೇಳಿದ್ದಾರೋ ಅವುಗಳನ್ನ ಮಾಡದೇ ಇರುವಂತೆ ವಿಹಿತ ಕರಣ, ನಿಷಿದ್ಧ ತ್ಯಾಗ ಇವುಗಳು ಅಪರೋಕ್ಷ ಜ್ಞಾನಕ್ಕೆ ಅತ್ಯಂತ ಮುಖ್ಯವಾದ ಸಾಧನ ಅಂತ ಆಚಾರ್ಯರು ಹೇಳಿದ್ದಾರೆ. ಭಕ್ತ್ಯಾ ಜ್ಞಾನಾತ್ ನಿಷಿದ್ಧಾನಾಂ ತ್ಯಾಗಾತ್ ನಿತ್ಯಂ ಹರಿಸ್ಮೃತೇ ಅರಾಗಾತ್ ವಿಹಿತ ಅತ್ಯಾಗಾದಿತ್ಯೇತೈರೇವ ಸಂಯುತೈಃ ಅಪರೋಕ್ಷ ದರ್ಶನಂ ವಿಷ್ಣೋಃ ಜಾಯತೆ ನತ್ರ ಸಂಶಯ ಅಂತ ಹೇಳಿದ್ದರಿಂದ ಸತ್ತತ್ವ ಎಂಬ ಗ್ರಂಥದ ಉದಾಹರಣೆ ಮಾಡಿ ಗೀತಾ ತಾತ್ಪರ್ಯದಲ್ಲಿ ಆಚಾರ್ಯರು ಹೇಳುತ್ತಾರೆ. ಆದ್ದರಿಂದ ಈ ಎಲ್ಲ ನಿಷಿದ್ಧ ಕರ್ಮಗಳನ್ನು ಬಿಡೋದಕ್ಕೆ, ವಿಹಿತ ಕರ್ಮಗಳನ್ನು ಮಾಡೋದಕ್ಕೆ ನಮ್ಮ ಮನಸ್ಸೇ ಮುಖ್ಯ. ಆ ಮನಸ್ಸಿನ ದಾರ್ಢ್ಯ ಅದು ಬಹಳ ಮಹತ್ವದ್ದು. ಆದ್ದರಿಂದ ರುದ್ರದೇವರೇ ಮನೋಭಿಮಾನಿಗಳಾದದ್ದರಿಂದ ಆ ರುದ್ರಾಂತರ್ಯಾಮಿಯಾದ ಭಾರತೀಯ ರಮಣ ಮುಖ್ಯ ಪ್ರಾಣಾಂತರ್ಗತ ನರಸಿಂಹದೇವರು ಧಿಯೋಯೋನ ಪ್ರಚೋದಯಾತ್ ಅಂತ ಹೇಳಿದಂತೆ ನಮ್ಮ ಮನಸ್ಸನ್ನ ಸನ್ಮಾರ್ಗದಲ್ಲಿ ಪ್ರೇರಣೆ ಮಾಡಲಿ ಎಂಬುದಾಗಿ ಆ ರುದ್ರದೇವರ ವಿಶೇಷವಾದಂತಹ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೇವೆ. ರುದ್ರದೇವರ ಅನುಗ್ರಹ ನಮಗಾಗಬೇಕಾದರೆ ಆ ರುದ್ರದೇವರ ಪರಮಭಕ್ತರಾದಂತಹ ರುದ್ರದೇವರನ್ನ ಸಾಕ್ಷಾತ್ಕಾರ ಮಾಡಿಕೊಂಡಿರತಕ್ಕಂತಹ ಸತ್ಯಧರ್ಮತೀರ್ಥ ಶ್ರೀಪಾದಂಗಳವರ ಅನುಗ್ರಹ ನಮಗಾದರೆ ಅವರ ದ್ವಾರ ರುದ್ರದೇವರು ಪ್ರಸನ್ನರಾಗಿ ನರಸಿಂಹದೇವರು ಕೂಡ ನಮಗೆ ಅನುಗ್ರಹವನ್ನು ಮಾಡ್ತಾರೆ. ಇವತ್ತಿಗೂ ಸತ್ಯಧರ್ಮತೀರ್ಥ ಶ್ರೀಪಾದಂಗಳವರ ಬೃಂದಾವನದ ಎದುರಿನಲ್ಲಿ ಒಂದು ಲಿಂಗ ನಮಗೆ ತೋರುತ್ತೆ. ಅದು ಯಾಕೆ ಅಂದ್ರೆ ಯಾವಾಗಲೂ ಗಂಗಾ ಜಲ ಅಲ್ಲಿ ಬೀಳ್ತಾ ಇತ್ತು, ಅಲ್ಲಿ ಲಿಂಗದ ಉದ್ಭವವಾಗಿದೆ. ರುದ್ರದೇವರು ಅವರಿಗೆ ದರ್ಶನವನ್ನು ಕೊಟ್ಟಂಥವರು. ಅಂತಹ ರುದ್ರದೇವರ ಪೂರ್ಣಾನುಗ್ರಹಕ್ಕೆ ಪಾತ್ರರಾದಂಥವರು, ರುದ್ರದೇವರ ದರ್ಶನ ಮಾಡಿಕೊಂಡಂತಹ ಮಹಾನುಭಾವರು ಸತ್ಯಧರ್ಮತೀರ್ಥ ಶ್ರೀಪಾದಂಗಳವರು. ಅವರ ಆರಾಧನೆ, ಅವರ ಸಾಕ್ಷಾತ್ ಶಿಷ್ಯರೇ ಸತ್ಯಸಂಕಲ್ಪ ತೀರ್ಥ ಶ್ರೀಪಾದಂಗಳು. ಆ ಸತ್ಯಧರ್ಮ ತೀರ್ಥ ಶ್ರೀಪಾದಂಗಳವರ ನವರತ್ನ ವಂಶದಲ್ಲಿ ಹುಟ್ಟಿದಂಥವರು. ನವರತ್ನ ಅಂದ್ರೆ ನವರತ್ನ ಖಚಿತವಾದ ಮಂಟಪವನ್ನೇ ಮಾಡಿಸಿದ್ದಾರೆ ಅನ್ನೋದಕ್ಕೆ ಅವರಿಗೆ ನವರತ್ನ ಅಂತ ಬಂದಿದೆ ಅಂತ ತಿಳ್ಕೋಬೇಡಿ. ಪೂರ್ವಾಶ್ರಮದಲ್ಲೇ ನವರತ್ನ ಅಂತ ಹೆಸರು.
ಫ್ಯಾನ್ ಹಾಕಿರು ಒದ್ದಾಡ್ಲಿ.
ಸತ್ಯಬೋಧ ತೀರ್ಥರ ಕಾಲದಲ್ಲಿ ಇವರ ಹಿರಿಯರು ತಮ್ಮ 6 ಜನ ಮಕ್ಕಳು, 2 ಸೋದರಳೆಯಂದರು, ತಾವು ಒಬ್ರು, ಹೀಗೆ 9 ಜನ ಇವರು ಪರೀಕ್ಷೆಯನ್ನು ಕೊಡುವುದಕ್ಕೆ ಸವಣೂರಿಗೆ ಹೋಗಿರುತ್ತಾರೆ.
ನನಗೆ
ಅಲ್ಲಿ ಹೋದಾಗ ಆ ಶಿಷ್ಯರೂ ಅದ್ಭುತವಾಗಿ ವ್ಯಾಖ್ಯಾನ ಮಾಡ್ತಾರೆ. ಇವರು ಸೋದರಳೆಯಂದರೂ ಸರಿ, ಸ್ವಯಂ ತಾವಂತೂ ಮಹಾಪಂಡಿತರೇ. ಈ 9 ಜನರ ಆ ಅದ್ಭುತವಾದ ಪಾಂಡಿತ್ಯವನ್ನ ಕಂಡು ನವರತ್ನಗಳಿದ್ದಂತೆ ನೀವಿದ್ದೀರಿ, ಆದ್ದರಿಂದ ನವರತ್ನ ಎಂಬ ಬಿರುದನ್ನ ಸತ್ಯಬೋಧ ತೀರ್ಥ ಶ್ರೀಪಾದಂಗಳವರು ಸವಣೂರಿನೊಳಗೆ ಇವರು ಹಿರಿಯರಿಗೆ ಕೊಟ್ಟದ್ದು. ಆ ಮನತನದಲ್ಲಿ ಬಂದಿರತಕ್ಕಂತಹ ಮಹಾನುಭಾವರು ಸತ್ಯಧರ್ಮ ತೀರ್ಥ ಶ್ರೀಪಾದಂಗಳವರು. ಅವರ ಸಾಕ್ಷಾತ್ ಪೂರ್ವಾಶ್ರಮದ ತಮ್ಮಂದಿರೇ ಹಾಗೂ ಉತ್ತರಾಧಿಕಾರಿಗಳೇ ಅವರು ನವರತ್ನದವರು ಸತ್ಯ ಸಂಕಲ್ಪ ತೀರ್ಥ ಶ್ರೀಪಾದಂಗಳವರು.
ಕಾಳಜಿ ಮಾಡ್ತಿತ್ತ.
ಮಾಧ್ವಾಗಮಾರ್ಥ ವಿಶದೀಕರಣ ಪ್ರವೀಣ ಅಂತ ಈಗ ನೀವು ಶ್ಲೋಕ ಮಂಗಳಾಚರಣದಲ್ಲಿ ಕೇಳಿದಿರಿ. ಒಂದೊಂದು ಶಬ್ದಗಳಿಗೆ ಅಷ್ಟು ಸುಂದರವಾಗಿರತಕ್ಕಂತಹ ವಿಚಿತ್ರವಾದ ಅರ್ಥಗಳನ್ನು ಹೇಳಿ ಶ್ರೀಮದಾಚಾರ್ಯರ ಸಿದ್ಧಾಂತವನ್ನ ಸ್ಥಾಪನೆ ಮಾಡತಕ್ಕಂತಹ ಒಂದು ಮಹಾಕೌಶಲ ಅವರಲ್ಲಿದೆ.
ಸುಖ ನಾನೇನಂತೆ ಸುಖಿ ನಾನೇನು.
ಅವರದು ಒಂದು ಅನೇಕ ವಿಧವಾಗಿರತಕ್ಕಂತಹ ಸಂದೇಹಗಳನ್ನ ಪರಿಹಾರ ಮಾಡಿ ಭಾಗವತಾದಿಗಳಲ್ಲಿ ಪುರಾಣಗಳಿಗೆ ಬಂದಂತಹ ಪರಸ್ಪರ ವಿರೋಧಗಳನ್ನ ಪರಿಹಾರ ಮಾಡಿ ನಿರ್ಣಯ ಮಾಡತಕ್ಕಂತಹ ಕಾರ್ಯ ಬಹಳ ದೊಡ್ಡದಾದ ಕಾರ್ಯವನ್ನ ಮಾಡಿದ್ದಾರೆ. ಅದು ಒಂದು. ಎರಡನೆಯದಾಗಿ ಶ್ರೀಮದಾಚಾರ್ಯರೇನು ಹೇಳಿದಿರಲ್ಲ, ಯಾವದರ್ಥ ಶತಕಂನ ವಿಶಂಕ ಸಂತತೋಕ್ತಿಕೃತ ಪೂರಯ ದೇಶ. ಒಂದೊಂದು ಶಬ್ದಕ್ಕೆ ನೂರು ನೂರು ಅರ್ಥಗಳನ್ನು ಶ್ರೀಮದಾಚಾರ್ಯರೇನು ಪ್ರತಿಪಾದನೆ ಮಾಡಿದರೋ, ಅಥವಾ ಭಾರತಕ್ಕೆ 10 ಅರ್ಥಗಳು, ವಿಷ್ಣು ಸಹಸ್ರನಾಮಕ್ಕೆ 100 ಅರ್ಥಗಳು, ವೇದಗಳಿಗೆ 3 ಅರ್ಥಗಳು ಅಂತ ಪ್ರತಿಜ್ಞೆ ಮಾಡಿದರೋ, ಆ ಎಲ್ಲ ವಿಧವಾದ ಪ್ರತಿಜ್ಞೆಗಳು ಸತ್ಯ. ನಾವೇ ಭಾಗವತಾದಿ ಗ್ರಂಥಗಳಿಗೆ 20, 30, 40 ಅರ್ಥಗಳನ್ನ ಹೇಳ್ತಾ ಇದ್ದೇವೆ ಎಂದ ಮೇಲೆ ಜೀವೋತ್ತಮರಾಗಿರತಕ್ಕಂತಹ ಶ್ರೀಮದ್ ಆನಂದ ತೀರ್ಥ ಭಗವತ್ಪಾದಾಚಾರ್ಯರು ಹೇಳುವುದರೊಳಗೆ ಏನು ಅಸಾಧ್ಯ ಇದೆ ಅನ್ನುವುದನ್ನ ತೋರಿಸಿ, ಆ ಶ್ರೀಮದಾಚಾರ್ಯರು ಮಾಡಿ ತೋರಿಸಿರತಕ್ಕಂತಹ ಏನು ಒಂದು ಕಥೆ ಇದೆ, ಆ ಪ್ರತಿಜ್ಞೆ ಇದೆ, ಅದರ ಬಗ್ಗೆ ಜನರಿಗೆ ವಿಶ್ವಾಸ ಹುಟ್ಟಿಸೋದೇನೆ ನನ್ನ ಜೀವನದೊಳಗಿನ ಅನೇಕ ಧ್ಯೇಯದೊಳಗಿನ ಒಂದು ಪ್ರಧಾನವಾದ ಧ್ಯೇಯ ಅಂತ ಇಟ್ಟುಕೊಂಡಂತೆ ಸತ್ಯಧರ್ಮತೀರ್ಥ ಶ್ರೀಪಾದಂಗಳವರು ಅದ್ಭುತವಾದ ರೀತಿಯಲ್ಲಿ ಆ ವ್ಯಾಖ್ಯಾನಗಳನ್ನ ಮಾಡಿದ್ದಾರೆ. ಎಷ್ಟೋ ಅವರ ವ್ಯಾಖ್ಯಾನ ಗ್ರಂಥಗಳು ಇನ್ನೂ ಉಪಲಬ್ಧವಾಗಿಲ್ಲ, ಅಲ್ಪ ಸ್ವಲ್ಪ ಉಪಲಬ್ಧವಾಗಿದೆ. ಭಾಗವತದ ವ್ಯಾಖ್ಯಾನ ಮಾತ್ರ ಉಪಲಬ್ಧವಾಗಿದೆ. ಅಂತಹ ಮಹಾನುಭಾವರು ಸತ್ಯಧರ್ಮತೀರ್ಥ ಶ್ರೀಪಾದಂಗಳವರು. ಅವರ ಬಗ್ಗೆ ಬೇಕಾದಷ್ಟು ಅದ್ಭುತವಾದ ಶಾಸ್ತ್ರೀಯವಾದಂತಹ ಪಾಂಡಿತ್ಯದ ಪ್ರಕರ್ಷವನ್ನ ತಿಳಿಸುವಂತಹ ಕಥೆಗಳು ಇವೆ. ಲೌಕಿಕವಾಗಿರತಕ್ಕಂತಹ ಚೇಷ್ಟೆಯನ್ನ ಮಾಡತಕ್ಕಂತಹ ಅನೇಕ ಒಂದು ಕವಿತ್ವವೂ ಕೂಡ ಸತ್ಯಧರ್ಮತೀರ್ಥ ಶ್ರೀಪಾದಂಗಳವರಲ್ಲಿ ಇತ್ತು ಅಂತ ನಾವು ಕಾಣ್ತಾ ಇದ್ದೇವೆ. ಸತ್ಯಧರ್ಮತೀರ್ಥ ಶ್ರೀಪಾದಂಗಳವರು ಚೇಷ್ಟೆಯನ್ನ ಮಾಡತಕ್ಕಂತಹ ಕ್ರಮ ಅಂದ್ರೆ, ಒಬ್ಬ ದೊಡ್ಡ ವಿದ್ವಾಂಸರು ಬಂದ್ರಂತೆ. ವಿದ್ವಾಂಸರು ಬಂದು ವಾಕ್ಯಾರ್ಥಕ್ಕೆ ಕೂಡಬೇಕು ಅಂತ ಬಂದ್ರೆ ಮಾರ್ಗೇ ಉಪವಿಶಂತು ಅಂತ ಹೇಳಿದರು. ಮಾರ್ಗೇ ಉಪವಿಶಂತು ಅಂದ ತಕ್ಷಣ ಅವರಿಗೆ ಕೋಪ ಬಂದು, ಒಂದು ಸಾಮಾನ್ಯ ವ್ಯಕ್ತಿಗೇನೆ ಹಾದಿಯಲ್ಲಿ ಕೂಡೋದ್ ಬೇಕಾದ ಹಾದಿಯಲ್ಲಿ ಕೂಡಬಹುದು, ಎಲ್ಲಾದ್ರೂ ಕೂಡಬಹುದು, ವಾಕಿಂಗ್ ಹೋದಾಗ ಹಾದಿ ಒಳಗೆ ಕೂತಿರ್ತಾರೆ. ಆದ್ರೆ ಹಾದಿಯಲ್ಲಿ ಕೂಡು ಅಂತ ಇನ್ನೊಬ್ರು ಹೇಳಿದ್ರೆ ಅದು ಅವಮಾನ. ನನ್ನಂತಹ ವಿದ್ವಾಂಸನಿಗೆ ನೀನು ಹಾದಿಯಲ್ಲಿ ಕೂಡು ಅಂತ ಹೇಳ್ತಿರಲ್ಲ ಅಂತಂದ್ರೆ, ಇಲ್ಲೇ ನೀನು ಸೋತಾಗಾಯ್ತಲ್ಲಪ್ಪ, ಇನ್ನೇನು ವಾಕ್ಯಾರ್ಥ ಮಾಡ್ತಿದ್ದಿ, ಇಷ್ಟು ಸಂಸ್ಕೃತ ಬರೋದಿಲ್ವೇ? ಮಾರ್ಗ ಅಂದ್ರೆ ದಾರಿ ಅಂತ ಒಂದೇ ಅರ್ಥನ ನಿನಗೆ ಗೊತ್ತು. ಮಾರ್ಗ ಅಂದ್ರೆ ಮೃಗದಿಂದ ಮಾಡಿದ್ಯಾವುದು ಅದು ಮಾರ್ಗ. ಮೃಗದಿಂದ ಮಾಡಿದ್ಯಾವುದು ಕೃಷ್ಣಾಜಿನ. ಕೃಷ್ಣಾಜಿನ ಹಾಸಿದ್ದೇವೆ, ಗೌರವದಿಂದ ಬಂದು ಕೂತ್ಕೊಳ್ಳಿ ಅಂತ ನಾನು ಇಷ್ಟು ಗೌರವ ಮಾಡಿ ಕರೆದ್ರೆ ನೀನೇ ಸಭೆಯ ಮಧ್ಯದಲ್ಲಿ ನಿನ್ನ ಅವಮಾನ ನೀನು ಮಾಡಿಕೊಂಡಲ್ಲಪ್ಪ. ಮೃಗದಿಂದ ಮಾಡಿದ್ದು ಮಾರ್ಗ ಅನ್ನುವ ಒಂದು ಸಣ್ಣ ಸಂಸ್ಕೃತದ ಉತ್ಪತ್ತಿಯು ನಿನಗೆ ಬರಲಿಲ್ಲ ಅಂದ್ರೆ ಏನ್ ಮಾಡಬೇಕು? ಸಂದರ್ಭ ನೋಡಿಕೊಂಡು ಅರ್ಥ ಮಾಡಿಕೊಳ್ಳೋದಿರತ್ತೆ. ಸೈಂಧವ ಅನ್ನುವ ಶಬ್ದಕ್ಕೆ ಉಪ್ಪು ಅಂತ ಅರ್ಥ ಇದೆ, ಕುದುರೆ ಅಂತ ಅರ್ಥ ಇದೆ. ಮಜ್ಜಿಗೆಯನ್ನ ಊಟ ಮಾಡ್ತಾ ಇದ್ದಾನೆ, ಸೈಂಧವ ಮಾನಯ ಅಂದ್ರ ಎಲೆ ಮೇಲೆ ಕುದುರೆ ತಂದು ನಿಲ್ಲಿಸೋದಾ? ಯುದ್ಧಕ್ಕೆ ಹೊರಟಿದ್ದಾರೆ ರಾಜರು, ಸೈಂಧವ ಮಾನವ ಅಂದ್ರೆ ಉಪ್ಪು ತಂದು ನಿಂದ್ರಿಸೋದಾ? ಬಹಳ ಅವಲಕ್ಷಣ ಅದು, ಉಪ್ಪು ತರಬಾರದು. ಆದ್ದರಿಂದ ಆ ರೀತಿಯಾಗಿ ಸೈಂಧವ ಎನ್ನುವ ಶಬ್ದ ಬಂದೇ ಇದ್ರು ಹಾಗೆ ನೀವು ಬರ್ತಾ ಇದ್ದೀರಿ, ಕೃಷ್ಣಾಂಜನ ಹಾಸಿದ್ದೇವೆ, ಪೀಠ ರೆಡಿಯಾಗಿದೆ, ಮಾರ್ಗೇ ಉಪವಿಶಂತು ಅಂತ ಹೇಳ್ತಾ ಇದ್ದೇವೆ ಅಂದ್ರೆ ದಾರಿಯಲ್ಲಿ ಅಂತ ಯಾಕೆ ಅರ್ಥ ಮಾಡಿಕೊಳ್ಬೇಕು ನೀವು?
ನೀರ್ ಕಾಯ್ಲತ್ ಇವಾಗ.
ಹೀಗೆ ಆ ಹೇಳುವಂತಹ ಮಾತನಾಡುವಂತಹ ಶೈಲಿಯಲ್ಲೇನೆ ವಿಚಿತ್ರವಾಗಿರತಕ್ಕಂತಹ ಒಂದು ಕ್ರಮವನ್ನ ಅವರು ಅನುಸರಣೆ ಮಾಡ್ತಾ ಇದ್ದರು ಅಂತ ಹೇಳ್ತಾರೆ. ಅಂತಹ ಸತ್ಯಧರ್ಮ ತೀರ್ಥ ಶ್ರೀಪಾದಂಗಳವರ ಅನೇಕವಾದ ಸೂಕ್ತಿಗಳಿವೆ. ಇವತ್ತು ಸಮಯ ಬಹಳ ಆದದ್ದರಿಂದ ಹೆಚ್ಚು ಅದರ ವಿವರಣೆಯನ್ನ ಇವತ್ತು ಮಾಡದೆ, ಸಾಧ್ಯವಾದರೆ ನಾಳಿನ ದಿವಸ ಕೆಲವುದನ್ನು ತಿಳಿಯುವುದಕ್ಕೆ ಪ್ರಯತ್ನ ಮಾಡೋಣ. ಅವರ ಸ್ಮರಣೆಯನ್ನು ಇವತ್ತು ಮಾಡಬೇಕು ಅಂತ ಅನ್ನೋದಕ್ಕೋಸ್ಕರವಾಗಿ ಮಾತ್ರ ಒಂದೆರಡು ಮಾತುಗಳನ್ನು ತಿಳಿದಿದ್ದೇವೆ. ಹೆಚ್ಚಿನ ವಿಷಯಗಳನ್ನು ಮತ್ತೆ ನಾಳೆ ತಿಳಿಯುವುದಕ್ಕೆ ಪ್ರಯತ್ನ ಮಾಡೋಣ. ಶ್ರೀಕೃಷ್ಣ ಅರ್ಪಣ.